ವೀಕ್ಷಕರಿಗೆ ಏನಾದರೂ ಒಂದು tips ಕೊಟ್ರಿ ನಿಮ್ಮ ಕಡೆಯಿಂದ.
ಈಗ ಲಾಸ್ಟ್ ಟೈಮ್ ಒಂದು ನಿಂಬೆಹಣ್ಣಿನ ಮೇಲೆ karpoora ಅಣಿಸಿ ಅಂತ ಹೇಳಿದ್ರೆ ನಾನು ಲಾಸ್ಟ್ ಟೈಮ್ ಒಬ್ರು ಅಣಿಸಿದ್ದಾರೆ.
ಹ್ಞೂ ಹ್ಞೂ
ಈ ಥರ ಅಣಿಸ್ಬಿಟ್ಟು ನನಗೆ ಫೋಟೋ ಕಳಿಸಿದ್ದಾರೆ. ಅದು ಆ ಥರ ಬಂದು ಅವ್ರಿಗೆ ಅದೆಲ್ಲ ನಾನು ನಾರ್ಮಲ್ ಕೊಡ್ತೀನಿ.
ಹ್ಞೂ ಹ್ಞೂ
ಅದು ಒಂದು ಮಖನೇ ಕ್ಲೀನಾಗಿ ಕಾಣಿಸ್ತೈತೆ.
ಹ್ಞೂ
ಅದು ಮುಖ ನಿಂಬೆಹಣ್ಣಿನ ಮೇಲೆ karpoora ಅಣಿಸು ಆದಮೇಲೆ ಆ ಮಖದಲ್ಲಿ ಮುಖ ಬಂದು ಕ್ಲೀನಾಗಿ ಕಾಣಿಸ್ತೈತೆ.
ಮುಖ ಮೂಡಿದೆ ನಿಂಬೆಹಣ್ಣಲ್ಲಿ. ಹ್ಞೂ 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 ಆ ಜಾಗದಲ್ಲಿ ಹ್ಞೂ
ಯಾರೇ ಆಗಲಿ ಇದು ದಯವಿಟ್ಟು ಹೇಳ್ತೀನಿ, ಇದೊಂದು ಅವರು ಮಾಡ್ಕೊಬೋದು.
ಹ್ಞೂ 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 ಹ್ಞೂ
ಒಂದು ಚಿಕ್ಕ ಗ್ಲಾಸಲ್ಲಿ ಅಕ್ಕಿ ಹಾಕ್ಕೊಬೇಕು. ಅಕ್ಕಿ ಮೇಲೆ ನಿಂಬೆಹಣ್ಣು ಇಟ್ಕೊಂಡು ಆ ಮೂಲೆಯಲ್ಲಿ ಇಕ್ಕಿ ಈ ಮೂಲೆಗೆ ದೇವ್ರ ರೂಮಲ್ಲಿ ದೇವ್ರ ರೂಮಲ್ಲೇ ಇಟ್ಕೊಬೇಕು ಅನ್ನೋದು ಮನೆ ದೇವ್ರಿಗೆ ಒಂದು ಆ ಯಪ್ಪನ ನೆನೆಸ್ಕೊಂಡು ಅಕ್ಕಿ ಮೇಲೆ ಇಟ್ಬಿಟ್ಟು ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಅವ್ರು ಎಷ್ಟು ದಿನ ಆಗ್ತಾ ಇರ್ತಿತ್ತು ಅವ್ರಿಗೆ ಒಳ್ಳೇದು ಆಗ್ತಾನೇ ಇರ್ತಿತ್ತು.
ಹ್ಞೂ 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 ಸೇಮ್ ನಿಂಬೆಹಣ್ಣಿನ ಮೇಲೇ ರೆಗ್ಯುಲರ್ ಹಚ್ಕೊಂಡು ಹೋಗೋದಾ ಇಲ್ಲ ಬೇರೆ ಬೇರೆ ಬದಲಾಯಿಸ್ಬೇಕಾ?
ಏನಿಲ್ಲ, ಅದು ಕೊಳ್ತೋಗ್ತೈತೆ ತುಂಬ. ಅವ್ರಿಗೆ ಏನನ್ನ ಮಾಡಿದ್ರೆ ಏನನ್ನ ಮಾಡಿದರೆ ಆ ನಿಂಬೆಹಣ್ಣು ಕೊಳ್ತೋಗ್ಬಿಡ್ತೈತೆ, ಅದು ಬಿಸಾಕ್ಬೇಕು.
ಹಾಂ, ಸೊ ಅದನ್ನು ಬಿಸಾಕಿ ಹೊಸದು ಇಡಬೇಕು. ಹಾಂ
ಅದು ಹಂಗೆ ಒಣಗಿದ್ರೆ ಅದು ಹಂಗೆ ಇರ್ಬಿಟ್ಲಿ, ಪರವಾಗಿಲ್ಲ.
ಹ್ಞೂ ನಮಸ್ಕಾರ ವೀಕ್ಷಕರೇ, ಒಬ್ಬರು ಲೈನಲ್ಲಿದ್ದಾರೆ ನಮ್ಮ nagaraj ಅವ್ರ ಹತ್ರ. ಒಳ್ಳೇದಾಗೈತೆ. ಫಸ್ಟ್ ಮಾತಾಡಿಸ್ಬಿಡ್ತೀನಿ, ಆಮೇಲೆ nagaraj ಅವ್ರನ್ನ ಕೇಳ್ತೀನಿ.
ಆಯ್ತು.
ನಮಸ್ಕಾರ ಮೇಡಮ್,
ಹಾ ಹೇಳಿ ಸರ್.
ಆರಾಮಿದ್ದೀರಾ?
ಹ್ಮ್ ಚೆನ್ನಾಗಿದ್ದೀವಿ ಸರ್.
ಹೇಳಿ, ಈಗ ಯಾವ ಥರ ಸಮಸ್ಯೆ ನಿಮಗಿತ್ತು? nagaraj ಅವ್ರ ಹತ್ರಕ್ಕೆ ಹೋಗಿ ಬಂದಾಗಿದ್ದೀರಾ? ಏನು ಒಳ್ಳೇದಾಗೈತೆ, ಏನು ಹೇಳಕ್ಕೆ ಬಯಸ್ತೀರಾ ನಮ್ಮ ವೀಕ್ಷಕರ ಮುಂದೆ?
ಹ್ಮ್ ಹ್ಮ್ ಹಾ ಅದೇ ಸರ್, ನನ್ನ ಹೆಸರು ಸುಮಾ ಅಂತ, ಸುಮಾ ಆನಂದ್ ಅಂತ.
ಹ್ಞೂ ಹ್ಞೂ
ಒಂದ್ ಟೆನ್ ಇಯರ್ಸ್ ಇಂದ ನಮ್ಗೆ ಪ್ರಾಬ್ಲಮ್, ಎಲ್ಲಿ ದೇವಸ್ಥಾನಕ್ಕೆ ಹೋದ್ರೇನು ತುಂಬಾ ಏನೋ ಒಂದು ಕಿಚ್ಚೋ ತರ ಆಗ್ತಾ ಇತ್ತು, ಮೈನಲ್ಲಿ ಏನೋ ವೈಬ್ರೇಷನ್ ಆಗಿ ಬೇರೆ ನಾಗರದ್ ಹೋದಾಗ ಮಾತ್ರ ಹಂಗ ಆಗ್ತಾ ಇತ್ತು.
ಹ್ಞೂ ಹಾಂ ಹಾಂ
ಸರಿ, ಏನ್ ಹಿಂಗೆ ಆಗುತ್ತೆ ಅಂತ ಏನ್ ಮಾಡೋದು, ತುಂಬಾ ಪ್ರಾಬ್ಲಮ್ ಆಗ್ತಾನೆ ಇತ್ತು. ಎಲ್ಲಾರ್ಗು ಬೇರೆಯವ್ರಿಗೆ ಒಳ್ಳೇದಾಗ್ತಾ ಇತ್ತು.
ಹ್ಞೂ ಹ್ಞೂ
ನಾವ್ ಮ್ಯಾರೇಜ್ ಮ್ಯಾಟ್ರಿಮೋನಿ ಮಾಡೋದು ಎಲ್ಲ, ಯಾರ್ ನನ್ಗೆ ಅಡ್ಮಿಷನ್ ಮಾಡ್ತಾರೋ ಎಲ್ಲಾರ್ಗು ಮದ್ವೆ ಆಗ್ತಾ ಇತ್ತು.
ಓಕೆ.
ಅಂದ್ರೆ ಅವ್ರವ್ರೇ ಮಾಡ್ಕೊಂಡ್ ಬಿಡ್ತಾ ಇದ್ರು.
ಹ್ಞೂ ಹ್ಞೂ ಹ್ಞೂ
ಆಯ್ತು ಮೇಡಮ್, ನೀವು ನಿಮ್ಗೆ ಅಡ್ಮಿಷನ್
ಹ್ಞೂ
ಸೆಟ್ ಆಯ್ತು ಮೇಡಮ್ ಅಂತ ಹೇಳ್ತಾನೆ ಇದ್ರು.
ಸ್ವಲ್ಪ ಜೋರಾಗಿ ಮಾತಾಡಿ ಮೇಡಮ್.
ಅಂದ್ರೆ ಏನು ನನ್ಗೆ ಆ ಕಡೆಯಿಂದ ಏನು ಬರ್ತಾ ಇರ್ಲಿಲ್ಲ.
ಹ್ಞೂ
ಸರಿ ಅಂತ ಹಿಂಗೆ ಇದ್ದು ಸರ್, ನಾವ್ ಆಮೇಲೆ ಇಲ್ಲೇ ನಿಮ್ಮ ಇದ್ರಲ್ಲೇ ನೋಡ್ಬಿಟ್ಟು ನಾವ್ ಹೋದ nagaraj ಸರ್ ಹತ್ರ.
ಹ್ಞೂ
ಅಲ್ಲಿ ಹೋಗಿದ್ದೆ, ಒಳಗಡೆ ಅವರೇ ಏನೋ ಏನೋ ಮಾತಾಡಿದ್ರು.
ಹ್ಞೂ
ನಾನ್ ಸ್ವಲ್ಪ ಹೊತ್ತು ಕುತ್ಕೊಂಡೇ ಇದ್ದೆ ಐದ್ ನಿಮಿಷ.
ಹ್ಞೂ
ಆಮೇಲೆ ಏನೋ ಯಾವಾಗೂ ಆದಂಗ ಆಯ್ತು.
ಹ್ಞೂ
ಆಮೇಲೆ ನನ್ ಮೈ ಮೇಲೆ ಅದು ಆತರ ಬಂತು. ದೇವ್ ಅವ್ರಂದ್ರು, ನಾನ್ ಏನಿದೆ ನನ್ಗೆ ಹೇಳಿ, ನನ್ಗೆ ಆಗ್ತಾ ಇಲ್ಲ, ಎಷ್ಟು ದಿನದಿಂದ ಬಾಯಿ ಬಿಡಕ್ಕೆ ಆಗ್ತಾ ಇಲ್ಲ, ಏನಂತ ಗೊತ್ತಾಗ್ತಾ ಇಲ್ಲ ನನ್ಗೆ.
ಹ್ಞೂ ಹ್ಞೂ ಹ್ಞೂ
ಆಯ್ತುಮಾ ಅಂತ ಅವ್ರು ಏನೋ ಮಾತಾಡಿದ್ರು.
ಹ್ಞೂ
ಆಮೇಲೆ ನಾನೆಲ್ಲ ಹೇಳ್ದೆ, ನನ್ಗೆ ಅಷ್ಟಾಗಿ ಏಯ್ಟಿ ಪರ್ಸೆಂಟ್ ಗೊತ್ತಿಲ್ಲ ಏನಂತ.
ಹ್ಞೂ ಹ್ಞೂ
ಆಮೇಲೆ ಅಲ್ಲಿ ಕೇಳ್ಕೊಂಡ್ ಬಂದ್ಮೇಲೆ ಸರ್, ಒಳ್ ಆಮೇಲೆ ಎಲ್ಲ ಒಳ್ಳೇದಾಯ್ತು ಸರ್.
ಹ್ಞೂ
ಅಲ್ಲಿಂದ ಬಂದ್ಮೇಲೆ ಅವ್ರು ಹೇಳಿದ್ರು,
ನಿಮಗೆ ಏನು ಮೈ ಮೇಲೆ ಬರ್ತಾ ಇದ್ದಿದ್ದು? ದೇವರ ಬರ್ತಾ ಇತ್ತು ಮೈ ಮೇಲೆ?
ಹಾ ಬ ಆಮೇಲೆ ಹೇಳಿದ್ರು ಅವ್ರು, ಆತರ ಮೈ ಮೇಲೆ ನಿಮ್ಗೆ ನಾಗ ಮನೆ ಬಂದಿರೋದಮ್ಮ ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ ಹ್ಞೂ
ಸರಿ, ನಾನು ಮಾತಾಡದ್ನಂತೆ, ನಮ್ಮ ಮನೆದ್ ವಿಷಯ ಎಲ್ಲ ಹೇಳಿದೀನಿ, ನಮ್ಮ ಏನಾಯ್ತು ಅಂದ್ರೆ ಆಕ್ಚುಲಿ ನಮ್ದು ಹುತ್ತ ಎಲ್ಲ ಇತ್ತು, ಅದೆಲ್ಲ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಅಮ್ಮ ಅವರೆಲ್ಲ ಸರಿಯಾಗಿ ಅದನ್ನ ಮಾಡಿಲ್ಲ.
ಹ್ಞೂ
ಅದು ಎಲ್ಲಾರು ನಮ್ಮಮ್ಮ ಮತ್ತೆ ನಮ್ಮ ಅಣ್ಣ ತಮ್ಮದಿರೆಲ್ಲ ಮೂರ್ ಜನನು ಒಂದೇ ಒಂದ್ ಎರಡ್ ವರ್ಷದಲ್ಲೇ ಎಲ್ಲ ಹೋಗ್ಬಿಟ್ರು, ನಾಲ್ಕ್ ಜನನು.
ಓಹೋ, ಓಕೆ.
ಅಂದ್ರೆ ಅವ್ರು ಉತ್ತ ಹೊಡೆದಾಕಿದ್ದಕ್ಕೆ ಆತರ ಆಯ್ತು, ನಮ್ಗೆ ಗೊತ್ತಿತ್ತದು.
ಹ್ಞೂ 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 ಹ್ಞೂ
ಅದಾದ್ಮೇಲೆ ಯಾವಾಗೂ ನನ್ಗೆ ಪ್ರಾಬ್ಲಮ್ ಆಗ್ತಾ ಇತ್ತು.
ಹ್ಞೂ ಹ್ಞೂ
ಎಲ್ಲೋದ್ರೆ ನಾಗರದ್ದು ಒಂಥರ ಏನೋ ಆಗೋದು, ಮೇ ಜೋರ ಕಿರ್ಚ್ತಾ ಇತ್ತು ತಲೆ ಆಡ್ಸಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಸರಿ ಆದ್ರೆ ಏನು ಮಾತಾಡ್ತಾ ಇರ್ಲಿಲ್ಲ.
ಹ್ಞೂ
nagaraj ಸರ್ ಹತ್ರ ಹೋಗಿದ್ಮೇಲೆನೆ ಮಾತಾಡಿದ್ದು ಫಸ್ಟ್ ಫಸ್ಟ್.
ಹ್ಞೂ
ಆಮೇಲೆ ಅಲ್ಲಿಂದ ಬಂದ್ಮೇಲೆ ಅವ್ರು ಹೇಳಿದ್ರು ಈ ತರ ಕಟ್ಟೆಲ್ಲ ಓಡಿಸ್ಬೇಕು ಅಂತ.
ಹ್ಞೂ
ಸರಿ ಆಯ್ತು ಸರ್, ಬಂದ್ ಕಟ್ಟೆ ಓಡಿಸ್ತೀನಿ ನಾನು ಅಂತ ಹೇಳ್ಬಿಟ್ಟು ಬಂದಿ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಪರವಾಗಿಲ್ಲ, ಇವಾಗ ಮೊದ್ಲ್ಕಿಂತ ಎಲ್ಲ ಏನೋ ಪ್ರ- ನೋವೆಲ್ಲ ಇತ್ತು ನನ್ಗೆ ಮೈನಲ್ಲಿ, ಸ್ವಲ್ಪ ಒಂದು ಸಿಕ್ಸ್ಟಿ ಪರ್ಸೆಂಟ್ ಪರವಾಗಿಲ್ಲ ಸರ್.
ಹ್ಞೂ
ಅಲ್ಲಿ ಹೋದ್ಮೇಲೆ ಒಳ್ಳೇದಾಗಿದೆ ಇದು.
ಹ್ಞೂ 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 ಹ್ಞೂ
ಅವ್ರು ಅಲ್ಲಿ ಹೋದ್ಮೇಲೆ ಪರವಾಗಿಲ್ಲ,
ಓಕೆ.
ಇದು ಹಂಡ್ರೆಡ್ ಪರ್ಸೆಂಟ್ ನಾನು ಹೇಳ್ತಾ ಇದೀನಿ, ತುಂಬಾ ಒಳ್ಳೇದು ಆಯ್ತು ನನ್ಗೆ.
ಈಗ ಮೈ ಮೇಲೆ ನಾಗಪ್ಪ ನಾಗಮ್ಮ ಅವ್ರು ಬರ್ತಾರಾ?
ಹ್ಮ್, ಬರ್ತಾರೆ, ನಾನು ಹೋದ್ರೆ ಬರ್ತಾರೆ.
ಮೊದಲು ಬರ್ತಾ ಇರಲಿಲ್ಲ.
ಹ್ಮ್, ಅದೇ ಮಾತಾಡ್ತಾ ಇಲ್ಲ, ಬರೋದು
ಹಾಂ, ಮೈ ತುಂಬೋದು, ಮಾತಾಡೋಕ್ಕಾಗ್ತಾ ಇರಲಿಲ್ಲ.
ಆಗ್ತಾ ಇಲ್ಲ. ಇವಾಗ ಅವ್ರು ಏನಂದ್ರು ಅಂದ್ರೆ, ನೀವ್ ಬನ್ನಿ ಮೇಡಮ್, ನಾವು ಇದು ಮಾಡ್ತೀವಿ, ನಿಮ್ಗೆ ಕಟ್ಟೋಡ್ಸ್ತೀವಿ ಅಂತ ಅಂದ್ರು.
ಹಾಂ ಹ್ಞೂ ಹ್ಞೂ
ಸರಿ ನಾವು ಹೋಗೋಣ ಅಂತ ಅನ್ಬಿಟ್ಟು ಇವಾಗ ಅದಕ್ ಮುಂಚೆನೆ ನಮ್ಗೆ ಇವಾಗ ಎಲ್ಲ ಸ್ವಲ್ಪ ಒಳ್ಳೇದಾಯ್ತಲ್ಲ, ಒಂದು ನಂಬಿಕೆ ಬಂತು.
ಹ್ಞೂ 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 ಹ್ಞೂ
ನನ್ನ ಜೀವಂತಾಗಿ ಸಾಯಿಸ್ಬಿಟ್ರು.
ಒಂದಯ್ಯ, ನೀನು ಉತ್ತ ಹೊಡೆದೋದಕ್ಕೆ ನೀನು ಅಲ್ಲೇ ಇದ್ದ, ಅಲ್ಲೇ ಉತ್ತದಲ್ಲೇ ಇದ್ದ?
ಇದ್ದೆ.
ಹಾಂ, ಉತ್ತದಲ್ಲೇ ಇದ್ದೆ.
ಹ್ಞೂ,
ಯಾರು ಫಸ್ಟ್ ಏಟ್ ಹಾಕಿದ್ದೆ ನಿನ್ಕ?
ಅವ್ರ ಭಾಗದಲ್ಲಿದ್ದೆ.
ಹಾಂ, ಇದ್ದರೆ ನೀನು ಅವ್ರಿಗೆ ಹೊಡಿಬಾರ್ದಂತ ನೀನು ಬುದ್ಧಿ ಕೊಡ್ಬೇಕು ತಾನೆ.
ಹ್ಞೂ
ಅದಕ್ಕೆ ಒಬ್ಬೊಬ್ಬರನ್ನೇ ಒಬ್ಬೊಬ್ಬರನ್ನೇ ತಗೊಂಬಿಟ್ಟಾ?
ಹ್ಞೂ, ಅವರು ಅಮ್ಮ ಕೇಳಲ್ಲ.
ಹಾಂ,
ಅವರು
ಇವಾಗ ಏನು ನಿನ್ಗೇನು ಕ ನಾಗರಕಲ್ಲು ಮಾಡ್ಸೋದಾ ಇಲ್ಲ ಬೆಳ್ಳಿಯಲ್ಲಿ ಕೊಡಿಸ್ಬೇಕಾ ನಿನ್ನ?
ಒಂದು ಗುಡಿ ಕಟ್ಟಿಸ್ಬೇಕು, ಗುಡಿ ಕಟ್ಟಿಸ್ಬೇಕು ಅಮ್ಮಂದು,
ಗುಡಿ ಕಟ್ಸ್ಬೇಕು. ಹಾಂ, ಯಾಯಮ್ಮಂದು?
ನಾಗಮ್ಮಂದು,
ಇವಾಗ ನೀನ್ಯಾರು ಮಾತಾಡ್ತಾ ಇರೋದು?
ನಾನೇ
ಮತ್ತು ಆ ಎಮ್ಮಂದು ಅಂತ ಇದೆಯಾ?
ಅಮ್ಮಂದು, ಪಟಾಲಮ್ಮಂದು
ಹಾಂ,
ಎರಡು ಕಟ್ಟಿಸ್ಬೇಕು.
ಪಟಾಳ ಮುಂದು ಬೇಕೋ ನಾಗಮ್ಮಂದು ಬೇಕಾ?
ಹ್ಞೂ,
ಜಾಗ ಕೊಡಿಸ್ತೀಯ ಅವ್ರಕ?
ನನ್ನ ಬಾಲಕಿಗೆ ಬುದ್ಧಿ ಕೊಡ್ತಾ ಇದೀನಿ ಮಾಡಬೇಕಂತ, ಶಕ್ತಿ ಕೊಡಬೇಕು.
ಹಾಂ ಹಾಂ ಹಾಂ. ಏ ಏ ಏ ಏ ಏ ಏ ಏ ಏ ಏ ಬೇತಾಳ ನೋಡ ಮನೆ ಮೂಲೆ ಮೂಲೆ ತಟ್ಟಡಿ ಮನೆ. ಏ
ಸೂಪರ್ ಸೂಪರ್.
ಸರಿ ಆಯ್ತು ಮಾಡೋಣ, ಏನ್ ದೇವಸ್ಥಾನ ಕಟ್ಬೇಕು ಅಂತ ಹೇಳಿದಾರೆ ಅಂತ ಹೇಳಿದಾರೆ ಎಲ್ಲ.
ಹ್ಞೂ ಹ್ಞೂ
ಸರಿ ಆಯ್ತು ಮಾಡೋಣ, ಸ್ವಲ್ಪ ನಮ್ಗೆಲ್ಲ ಒಳ್ಳೇದಾಗ್ಲಿ. ಸ್ವಲ್ಪ ಅದೇ ತುಂಬಾ ತಲೆನೋವು, ತುಂಬಾ ಎಲ್ಲಾ ಟೆನ್ಷನ್, ಯಾವಾಗ್ ನೋಡು ಒಂಥರ ಆಗ್ತಾ ಇತ್ತು.
ಹ್ಞೂ
ಅಂದ್ರೆ ಸ್ವಲ್ಪ ಸ್ವಲ್ಪ ಅದೇ ಇವಾಗ ಹೇಳ್ತಾರಲ್ಲ, ಏನನ್ನ ಒಳ್ಳೇದಾಗ್ಬೇಕಂದ್ರೆ ಸ್ವಲ್ಪ ಸ್ವಲ್ಪ ಎಲ್ಲ ಕ್ಲಿಯರ್ ಆಗ್ತಾ ಇದೆ.
ಹ್ಞೂ ಹ್ಞೂ ಸೊ ಈಗೆಲ್ಲ ಒಳ್ಳೇದಾಗೈತೆ ಮನೆ ಕಡೆ.
ನಾನ್ ಹೇಳ್ದೆ ಸರ್ ಕ್ಲಿಯರ್ ಆದ್ಮೇಲೆ ನಾನು ಬರ್ತೀನಿ.
ಹ್ಞೂ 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 ಆಗ್ತಾ ಇದೆಯಲ್ಲ?
ಹಾ, ಆಗ್ತಾ ಇದೆ ಸರ್, ಸ್ವಲ್ಪ ಸ್ವಲ್ಪ ಒಂದ್ ಫಿಫ್ಟಿ ಪರ್ಸೆಂಟ್ ಆಗ್ತಾ ಇದೆ ಅಲ್ಲಿ ಹೋಗ್ ಬಂದಾಗಿಂದ.
ಹ್ಞೂ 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 ಎಷ್ಟು ದಿವಸ ಆಯಿತು ಹೋಗಿ ಬಂದು?
ಆಯ್ತು ಸರ್, ಒನ್ ಮಂತ್ ಮೇಲೆ ಆಯ್ತು.
ಒಂದು ತಿಂಗಳಲ್ಲಿ ನಿಮಗೆ ಚೇಂಜಸ್ ಕಾಣಿಸ್ತಾ ಇದೆ.
ಕಾಣಿಸ್ತಾ ಇದೆ.
ಸೊ ಇನ್ನೂ ಟೈಮ್ ಇದೆ, ಇನ್ನೂ ಕಂಪ್ಲೀಟಾಗಿ ನಿಮಗೆಲ್ಲವೂ ಒಳ್ಳೆಯದಾಗುತ್ತೆ.
ಏನೂ ಮಾಡಿಕೊಟ್ಟಿಲ್ಲ ಅವ್ರಿಗೆ, ಸುಮ್ಮನೆ ಬಂದೋಗಿರೋದು ಅಷ್ಟೇ,
ಹ್ಮ್, ಆಗುತ್ತೆ ಖಂಡಿತ.
ಬಟ್
ಏನೂ ಮಾಡಿಕೊಟ್ಟಿಲ್ಲ,
ನನ್ಗೆ ಗೊತ್ತಾಗ್ತಾ ಇದೆ ಇವಾಗ.
ನೀವಿನ್ನೂ ಒಂದು ಕಟ್ಟು ಹೊಡೆದಿಲ್ಲ, ಅವರು ಬಂದು ಹೋಗಿರೋದಷ್ಟೇ ಅಂತ
ಏನೂ ಮಾಡಿಲ್ಲ,
ಹೊಡ್ದಿಲ್ಲ, ಹೊಡೆದ್ರೆ
ಹೇಳ್ತಾವ್ರೆ.
ಬಂದೋಗಿರೋದು,
ಒಳ್ಳೇದಾಗುತ್ತೆ ಅಂತ ಹೇಳಿದ್ದಾರೆ.
ನೀವು ಸುಮ್ಮನೆ ಹೋಗಿ ಬಂದಿದ್ದೀರ ಅಷ್ಟೇ, ವಿಸಿಟ್ ಮಾಡಿದ್ದೀರ, ಪರಿಹಾರನೇ ತೊಗೊಂಡಿಲ್ಲ ನೀವು.
ಹೌದು, ಮತ್ತೆ ನಮ್ಮ ಇವ್ರಿಗೂನು ಒಳ್ಳೇದು, ನಮ್ಮ
ಆವಾಗಲೇ ಒಳ್ಳೇದಾಗಿದೆ ಅರ್ಧ.
ಏನೂ ಮಾಡಿಲ್ಲ,
ಮಗಳ್ಗುನು ಮದ್ವೆ ಸೆಟ್ ಆಯ್ತು.
ಹ್ಞೂ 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 ಒಳ್ಳೇದಾಯ್ತಲ್ಲ.
ಹ್ಮ್, ಪರವಾಗಿಲ್ಲ, ನಮ್ಮ ಮಗನ್ಗೂ ಸೆಟ್ ಆಗ್ತಾ ಇದೆ.
ಹಾಂ, ಮತ್ತು ನೋಡಿ, ಮತ್ತೆ ಇದು ಮೋಸ್ಟ್ಲಿ ಎಷ್ಟು ದಿವಸದಿಂದ ಸಮಸ್ಯೆ ಇತ್ತು ಇದು ಮದುವೆದು?
ಮದ್ವೆದ ಇತ್ತು ಸರ್, ಯಾವ್ದು ಆಗ್ತಾ ಇರ್ಲಿಲ್ಲ ಒಳ್ಳೇದು, ಯಾವ್ದು ಸೆಟ್ ಆಗ್ತಾ ಇರ್ಲಿಲ್ಲ.
ಹ್ಞೂ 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 ಹ್ಞೂ
ಅಂದ್ರೆ ಇವಾಗ ಹದಿನೇಳನೇ ತಾರೀಕೆ ಅಂತ ಸೆಟ್ ಆಯ್ತು.
ಹ್ಞೂ ನೋಡಿ, ಅಲ್ಲಿ ಹೋಗಿ ಬಂದಿರೋದಕ್ಕೆ ಒಳ್ಳೇದಾಗ್ತಾ ಇದೆ ಅಂತ ನೀವೇ ಹೇಳ್ತಾ ಇದ್ದೀರಾ.
ಆಗ್ತಾ ಆಗ್ತಾ ಇದೆ.
ಮತ್ತು ಮಗಳದು ಮಗಂದು ಎರಡು ಮದುವೆಗಳು ಇದಾಗ್ತಾ ಇದೆ ಅಂತ ಇದ್ದೀರಾ.
ಅದು ಬಾಯಿ ಬಂದಿ ಮಾತಾ ಅವ್ರು ಮಾತಾಡ್ಸಿದ್ರಲ್ಲ, ಬಾಯಿ ಬಿಡ್ಸಿ ಮಾತಾಡ್ಸಿದ್ರಲ್ಲ, ಅವಾಗಿಂದ ಏನೋ ನನ್ಗೂ ಒಂಚೂರು ಭಯ ಬಂದಿದೆ ಸರ್.
ಹಾಂ, ಯಾಕೆ ಭಯ ಯಾಕೆ?
ಏನಂತ, ಓ ಇದೇ, ನಾವು ಬೇಗ ಬೇಗ ಎಲ್ಲ ಮಂಗಳವಾರ ಎಲ್ಲ ಮಾಡ್ಬಿಡೋಣ, ಶುಕ್ರವಾರ ಅಂತ.
ಹಾಂ. ಹ್ಞೂ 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 ಬಟ್ ನೀವು ಈಗ ಇನ್ನೊಂದು ಸರಿ ಅಲ್ಲಿ ಅವ್ರ ಹತ್ರ ಹೋಗೋದೈತೆ, ಅವ್ರು ಹೇಳ್ತಾ ಇದ್ದಾರಲ್ಲ ಇನ್ನೊಂದು ಸರಿ ಬರಬೇಕು, ಅವ್ರು ಕಟ್ಟೊಡಿಬೇಕು ಅವ್ರಿಗೆ ಅಂತ.
ಅವಾಗೆಲ್ಲ ಮಾಡುವಾಗ ತುಂಬಾ ಬರ್ಬೇಕು ಅಂತ ಹೇಳಿದ್ರು.
ಹ್ಞೂ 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 ಹೋಗ್ಬೇಕಲ್ಲ ಮೇಡಮ್ ಮತ್ತೆ.
ಸರಿ, ನಾವು ಹೋಗಿಲ್ಲ, ಹೋಗ್ಬೇಕು. ಹೋದ್ರೆ ಎಲ್ಲ ಕ್ಲಿಯರ್ ಆಗುತ್ತೆ, ಹೋಗ್ಬೇಕು ಸರ್. ನಮ್ಗೆ ಟೈಮ್ ಇರ್ಲಿಲ್ಲ.
ಹಾಂ, ಬಟ್ ಅದೇ ನೀವೇ ನಿಮ್ಮ ಕಡೆನೇ ತಪ್ಪಿಟ್ಕೊಂಬಿಟ್ಟು ಮತ್ತೆ ನಾವು ಯಾಕೋ ಒಂದೇ ಸರಿ ಹೋಗಿದ್ವಿ ಸರಿ ಹೋಗಿಲ್ಲ ಅಂತ ತಿರುಗಿ ಎಲ್ಲಾದರೂ ನಮ್ಗಿನ್ನೂ ಸಮಾಧಾನ ಆಗಿಲ್ಲ ಅನ್ಬಾರ್ದು ಮತ್ತೆ.
ಇಲ್ಲ ಇಲ್ಲ, ಆತರ ಎಲ್ಲ ಏನಿಲ್ಲ.
ಹಾಂ, ಹೋಗ್ಬೇಕು, ಅವ್ರದ್ದು ಏನೈತೆ ಕಂಪ್ಲೀಟ್
ನಾನು ಆತರ ಅವ್ರಿಗೆ ಹೇಳಿದೀನಿ, ನಾನು
ಏನೂ ಮಾಡ್ಕೊಟ್ಟಿಲ್ಲ.
ಮುಗಿಸ್ಕೋಬೇಕು.
ಬಂದು ಸುಮ್ಮನೆ ಕೇಳ್ಕೊಡೋ ಇದ್ದ ಟೈಮಲ್ಲೇ ನಾವು ಇದು ಮಾಡ್ಕೊಟ್ಟಿದ್ವಿ.
ಬರ್ತೀನಿ ಬರ್ತೀನಿ ಸರ್ ಅಂತ.
ಹ್ಞೂ
ಆಯ್ತು ಮೇಡಮ್, ನೀವ್ ಯಾವಾಗನ ಬಂದ್, ನಮ್ಗೆ ಟೈಮ್ ಇರ್ಲಿಲ್ಲ. ಅದು ಇವಾಗೆಲ್ಲ ಮ್ಯಾರೇಜ್ ಇದೆಯಲ್ಲ ಸರ್, ಇವಾಗ ಸ್ಟಾರ್ಟ್ ಆಯ್ತಲ್ಲ, ನಾ ಮ್ಯಾರೇಜ್ ಮ್ಯಾಟ್ರಿಮೋನಿ ಮಾಡೋದಲ್ವಾ, ಅದು ಕೆಲ್ಸಗಳು ಜಾಸ್ತಿ ಇದೆ.
ಹ್ಞೂ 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 ಓಕೆ. ಹ್ಞೂ ಹ್ಞೂ ಹ್ಞೂ
ಎಲ್ರು ಫೋನ್ಗಳು ಮಾಡ್ತಾ ಇರ್ತಾರೆ, ಅದ್ರಲ್ಲಿ ಬ್ಯುಸಿ ಆಗ್ಬಿಟ್ಟಿದೀವಿ.
ಹ್ಞೂ ಸೊ ಎಲ್ಲ ಈಗ ನಮ್ಮ ಹುಡುಗರಿಗೆ ತುಂಬ ಜನಗಳಿಗೆ ಹುಡುಗ ಹೆಣ್ಮಕ್ಳು ಸಿಗ್ತಾ ಇಲ್ಲ. ಸ್ವಲ್ಪ ಎಲ್ಲ ಒಳ್ಳೆ ಒಳ್ಳೆ ಸಂಬಂಧಗಳು ಹುಡುಕಿ ಮಾಡಿ ಮದುವೆಗಳು ತುಂಬ ಗಂಡು ಮಕ್ಕಳಿಗೆ ಅವಶ್ಯಕತೆ, ಮದುವೆಗಳಾಗದೇ ಇರೋರು ತುಂಬ ಇದ್ದಾರೆ.
ಹೌದು, ಮಾಡ್ತೀವಿ ಸರ್. ಹ್ಮ್, ಅದೇ ಇವಾಗ ನಾಗಮ್ಮ ಇರೋದಿಕ್ಕೆ ಯಾರು ನಾವು ಅವ್ರ ಮನೆಗೆ ಎಷ್ಟ್ ತುಂಬಾ ಇದು ಸರ್, ಎಷ್ಟೋ ದಿನದಿಂದ ಮದ್ವೆ ಆಗಿರಲ್ಲಂತೆ.
ಹ್ಞೂ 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 ಹ್ಞೂ
ನಾನು ಹೋಗ್ತೀನಿ, ಹೋಗ್ಬಿಟ್ಟು ಅಲ್ಲಿ ಹೋಗಿ ತೋರ್ಸ್ಕೊಂಡ್ ಬಂದಿರ್ತೀನಿ ಸರ್ ಅವ್ರಿಗೆ, ಹುಡುಗಿನೇ ಇಟ್ಕೊಳ್ಳಿ.
ಹ್ಞೂ
ನೆಕ್ಸ್ಟ್ ವೀಕ್ ಹೇಳ್ಬಿಡ್ತಾರೆ, ಮೇಡಮ್ ನಮ್ಗೆ ಲಾಸ್ಟ್ ವರ್ಷದಲ್ಲಿ ಯಾರೋ ಬಂದಿದ್ರು, ಅವರೇ ಓಕೆ ಮಾಡ್ಬಿಟ್ಟಿದ್ದಾರೆ.
<laughs>
ಈ ತರ ಸುಮಾರು ನಾವ್ ಹೋಗಿದ್ದೆ.
ಹ್ಞೂ
ಆ ಎಮ್ಮಂದು ಇದೇನೋ ಯಾರ್ಯಾರಿಗೆ ದೋಷ ಇದೆ, ಯಾರ್ಯಾರಿಗೆ ಮದ್ವೆ ಆಗ್ಬೇಕು ಅನ್ನೋದು ಆಶೀರ್ವಾದ ಇದ್ರೆ ಹೋಗಿದ್ದೆ ಆಗ್ಬಿಡುತ್ತೆ ಸರ್.
ಹ್ಞೂ ಸೂಪರ್, ಒಳ್ಳೇದಾಗಲಿ ಮತ್ತೆ ಹಂಗಿದ್ರೆ ನಿಮ್ಮ ನಿಮ್ಮ ಕಡೆಯಿಂದ ಆಗಲಿ.
ಇದ ಇದು ನಾನು ಸುಳ್ಳು ಹೇಳ್ತಾ ಇಲ್ಲ, ಇದು ನಿಜವಾಗ್ಲೂ ನಮ್ಮ ಮನೆ ದೇವರಾಣೆಗೂ ಆತರ ಆಗಿದೆ ಸರ್ ಸುಮಾರು ಜನಕ್ಕೆ.
ಹ್ಞೂ ಸೊ ದೇವರ ಆಶೀರ್ವಾದ ಇರಲಿ. ಸೊ ಮದುವೆಗಳಾಗಲಿ ನಮ್ಮ ಹುಡುಗರಿಗೆ.
ಹ್ಮ್, ಆಯ್ತು ಸರ್.
ಓಕೆ, ನಮಸ್ಕಾರ ಮೇಡಮ್.
ಹ್ಮ್ ಹ್ಮ್ Thank you sir.
ನಮಸ್ಕಾರ. So ಇವರು <laughs> ಪರವಾಗಿಲ್ಲ, ಹಂಗೆ ನೋಡೋಕೆ ಹೋದರೆ ಒಂದೇ ಸರಿ ಬಂದು ಹೋಗಿರೋದು ಒಳ್ಳೇದಾಗೈತೆ.
ಏನೂ ಮಾಡಿಲ್ಲ ಸರ್ ಅವ್ರಿಗೆ, ಏನೂ ಮಾಡಿಲ್ಲ, ಯಾಕೆ ಕಟ್ಟು ಹೊಡೆದಿಲ್ಲ, ಏನಿಲ್ಲ.
ಹ್ಞೂ ಬಟ್ ಅಲ್ಲಿ ಬಂದಾಗ ಅವರು ಬಾಯಿ ಬಿಡಿಸಿ ಮಾತಾಡ್ಸಿದ್ದೀರಾ, ಅವ್ರು ಮಾತಾಡಿ ಆದಮೇಲೆ ಇಂದ ಒಳ್ಳೇದಾಗ್ತಾ ಇದೆ.
ಅದು ಮೂಮೆಂಟ್ ತೋರಿಸ್ತು, ಹಂಗೆ ಮಾತಾಡಿಸಿದೆ ನಾನು. ಹಾಂ, ಬರೀ ಅವ್ರಿಗೆ ಒಂದು ತಾಯ್ತಿ ಹಾಕಿಲ್ಲ, ಅವ್ನು ನಿಂಬೆಹಣ್ಣು ಕೊಟ್ಟಿಲ್ಲ, ಏನೂ ಕೊಟ್ಟಿಲ್ಲ ನಾನು.
ಹ್ಞೂ ಬಟ್ ಅವ್ರು ಬಂದು ತಡೆಗಿಡೆ ಹೊಡ್ಸ್ಕೊಂಡು ಹೋದರೆ ಕಂಪ್ಲೀಟಾಗಿ ಸಂಪೂರ್ಣವಾಗಿ ಅವ್ರಿಗೆ ಒಳ್ಳೇದಾಗುತ್ತೆ.
ಇನ್ನೂ ಕಂಪ್ಲೀಟ್ ಟೈಮ್ಗೆ ಇನ್ನೂ ಜಾಸ್ತಿ ಇದೆ. ಅವ್ರ ಮಗಳೇ ನಮ್ಮಲ್ಲ ಅಮ್ಮನ್ನ, ಯಾರೆಲ್ಲ ಅವ್ರ ಮಗ, ಓ ನಾನು ದೇವರೆಲ್ಲ ಬರೋದಿಲ್ಲ, ನಾನು ನಮ್ಮಲ್ಲ ಅಮ್ಮೋ ಅಂತ.
ಹ್ಞೂ <laughs> ಹ್ಞೂ ಹ್ಞೂ
ಈ ಅಮ್ಮನ ಏನೋ ಹೇಳವಳೆ, ಒಂದು ಲಕ್ಷನ ಏನಂತ ಐಫೋನು, ಆ ಫೋನ್ ಏನು ಫುಲ್ಲು ಹೆಂಗಾಗ್ಬಿಟ್ಟಿದೆ.
ಓಕೆ. ಹಾಂ ಹಾಂ
ಅದು ಬೆಳಗ್ಗೆನೇ ಹೇಳ್ತಾ ಇದ್ರು, ಸ್ವಾಮಿ ಹಿಂಗೆ ಹೇಳ್ತಾಳೆ, ಇನ್ನೇನಮ್ಮ ದೇವ್ರಿಲ್ಲ ಅಂದರೆ ಇದಕ್ಕೆ ಇನ್ನ ಹೆಂಗೆ ಫೋನ್ ಹೊಸ ಫೋನ್ ಹೆಂಗಮ್ಮ ಹೆಂಗಾಗ್ಬಿಡ್ತೈತೆ, ಒಂದೂವರೆ ಲಕ್ಷ ಫೋನು ಅಂತ.
ಹ್ಞೂ ಹ್ಞೂ
ನನ್ನ ಮಗಳಿಗೆ ಇನ್ನೂ ಇನ್ನೂ ಒಂದೇ ತೋರಿಸ್ತಾಳೆ ಬಿಡಮ್ಮ, ಎಮ್ಮನೆ ಸುಮ್ಮನೆ ಅಲ್ಲ ನಾಗಮ್ಮನ ತೋರಿಸ್ತಾಳೆ ಬಿಡು ಅಂತ.
ಹ್ಞೂ ಹ್ಞೂ ಸೊ ಈಗ ನಮ್ಮ ವೀಕ್ಷಕರಿಗೆ ಏನಾದರೂ ಒಂದು tips ಕೊಟ್ರಿ ನಿಮ್ಮ ಕಡೆಯಿಂದ.
ಈಗ ಲಾಸ್ಟ್ ಟೈಮ್ ಒಂದು ನಿಂಬೆಹಣ್ಣಿನ ಮೇಲೆ karpoora ಅಣಿಸಿ ಅಂತ ಹೇಳಿದ್ರೆ ನಾನು.
ಹ್ಞೂ ಹ್ಞೂ
ಲಾಸ್ಟ್ ಟೈಮ್ ಒಬ್ರು ಅಣಿಸಿದ್ದಾರೆ, ಈ ಥರ ಅಣಿಸ್ಬಿಟ್ಟು ನನಗೆ ಫೋಟೋ ಕಳಿಸಿದ್ದಾರೆ. ಅದು ಹತ್ರ ಬಂದು ಅವ್ರಿಗೆ ಅದೆಲ್ಲ ನಾನು ನಾರ್ಮಲ್ ಕೊಡ್ತೀನಿ.
ಹ್ಞೂ ಹ್ಞೂ
ಅದು ಒಂದು ಮಖನೇ ಕ್ಲೀನಾಗಿ ಕಾಣಿಸ್ತೈತೆ.
ಹ್ಞೂ
ಅದು ಮುಖ ನಿಂಬೆಹಣ್ಣಿನ ಮೇಲೆ karpoora ಅಣಿಸು ಆದಮೇಲೆ ಆ ಮಖದಲ್ಲಿ ಮುಖ ಬಂದು ಕ್ಲೀನಾಗಿ ಕಾಣಿಸ್ತೈತೆ
ಮುಖ ಮೂಡಿದೆ ನಿಂಬೆಹಣ್ಣಲ್ಲಿ. ಹ್ಞೂ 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 ಆ ಜಾಗದಲ್ಲಿ. ಹ್ಞೂ
ಯಾರೇ ಆಗಲಿ ಇದು ದಯವಿಟ್ಟು ಹೇಳ್ತೀನಿ, ಇದೊಂದು ಅವರು ಮಾಡ್ಕೊಬೋದು.
ಹ್ಞೂ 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 ಹ್ಞೂ
ಒಂದು ಚಿಕ್ಕ ಗ್ಲಾಸಲ್ಲಿ ಅಕ್ಕಿ ಹಾಕ್ಕೊಬೇಕು. ಅಕ್ಕಿ ಮೇಲೆ ನಿಂಬೆಹಣ್ಣು ಇಟ್ಕೊಂಡು ಆ ಮೂಲೆಯಲ್ಲಿ ಅಕ್ಕಿ, ಈ ಮೂಲೆ ದೇವ್ರ ರೂಮಲ್ಲಿ ದೇವ್ರ ರೂಮಲ್ಲೇ ಇಟ್ಕೊಬೇಕು.
ಹ್ಞೂ ಹ್ಞೂ ಹ್ಞೂ
ಒಂದು ನಿಂಬೆಹಣ್ಣು ಕ್ಲೀನಾಗಿ ತೊಳೆದುಬಿಟ್ಟು ನಿಮ್ಮ ಮನೆ ದೇವ್ರು ನೆನೆಸ್ಕೊಂಡು, ನಿಮ್ಮ ಮನೆ ದೇವ್ರು ಯಾವುದೇ ದೇವರಿರಲಿ, ಹೆಣ್ಣು ದೇವರಿರಲಿ ಗಂಡು ದೇವರಿರಲಿ, ಅವ್ರಿಗೊಂದು ಪ್ರೇಯರ್ ಮಾಡಿಕೊಂಡು, ಅವರಪ್ಪ ಇದು ನಿನ್ನ ಹೆಸರಲ್ಲಿ ನಾನು karpoora ಅಣಿಸ್ತಾ ಇದ್ದೀನಿ, ಯಾವುದು ಒಳ್ಳೇದೈತಿ ಯಾವ್ದು ಕೆಟ್ಟದೈತೋ, ನಮ್ಮ ಮನೆಗೆ ಏನು ಬರಬೇಕು, ಮಕ್ಕಳಿಗೊಂದು ವಿದ್ಯಾಭ್ಯಾಸ ಆಗಲಿ, ಮನೆಯಲ್ಲಿ ಒಂದು ಕೆಲಸ ಕಾರ್ಯಗಳಾಗಲಿ, ಆರೋಗ್ಯ ಆಗಲಿ, ಇನ್ನೊಂದಾಗಲಿ ಮತ್ತೊಂದಾಗಲಿ, ಏನೇ ಕೆಲಸಕ್ಕಾಗಲಿ ನಮಗೆಲ್ಲನೂ ಯಶಸ್ವಿ ಆಗಬೇಕು ಅನ್ನೋದು ಮನೆ ದೇವ್ರಿಗೆ ಒಂದು ಆ ಯಪ್ಪನ ನೆನೆಸ್ಕೊಂಡು ಅಕ್ಕಿ ಮೇಲೆ ಇಟ್ಬಿಟ್ಟು ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಅವ್ರು ಎಷ್ಟು ದಿನ ಆಗ್ತಾ ಇರ್ತಿತ್ತು ಅವ್ರಿಗೆ ಒಳ್ಳೇದು ಆಗ್ತಾನೇ ಇರ್ತಿತ್ತು.
ಹ್ಞೂ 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 ಸೇಮ್ ನಿಂಬೆಹಣ್ಣಿನ ಮೇಲೇ ರೆಗ್ಯುಲರ್ ಹಚ್ಕೊಂಡು ಹೋಗೋದಾ ಇಲ್ಲ ಬೇರೆ ಬೇರೆ ಬದಲಾಯಿಸ್ಬೇಕಾ?
ಏನಿಲ್ಲ, ಅದು ಕೊಳ್ತೋಗ್ತೈತೆ ತುಂಬ. ಅವ್ರಿಗೆ ಏನನ್ನ ಮಾಡಿದ್ರೆ ಏನನ್ನ ಮಾಡಿದರೆ ಆ ನಿಂಬೆಹಣ್ಣು ಕೊಳ್ತೋಗ್ಬಿಡ್ತೈತೆ, ಅದು ಬಿಸಾಕ್ಬೇಕು.
ಹಾಂ, ಸೊ ಅದನ್ನು ಬಿಸಾಕಿ ಹೊಸದು ಇಡಬೇಕು. ಹಾಂ,
ಅದು ಹಂಗೆ ಒಣಗಿದ್ರೆ ಅದು ಹಂಗೆ ಇರ್ಬಿಟ್ಲಿ ಪರವಾಗಿಲ್ಲ, ಗಟ್ಟಿ ಆಗಿದ್ರೆ ಪರವಾಗಿಲ್ಲ, ಕೊಳ್ತೋಗ್ಬಾರ್ದು.
ಹ್ಞೂ ಹ್ಞೂ ಗಟ್ಟಿ ಆಗಿದ್ರು ಪರವಾಗಿಲ್ಲ.
ಕೊಳ್ತೋಗಿದ್ರೆ ಅವ್ರ ಮನೆಗೆ ಏನೋ ತುಂಬ ಏನೋ ಜಾಸ್ತಿ ಮಾಡಿದ್ದಾರೆ, ಅದಕ್ಕೆ ಇದು ಇದು ತೋರಿಸ್ತಾ ಇರ್ತೈತೆ, ಸಿಮ್ಟಮ್ ತೋರಿಸ್ತಾ ಇರ್ತೈತೆ.
ಹ್ಞೂ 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 ಹ್ಞೂ
ಆವಾಗ ಅಮಾವಾಸ್ಯೆ ಹುಣ್ಣಿಮೆಗ ಬಿಳಿ ಸಾಸಿವೆ ಫುಲ್ ಕೆಂಡ ಹಾಕ್ಬಿಟ್ಟು ಸಾಂಬ್ರಾಣಿ ಹೊಗೆ ಹಾಕೊಂಡು ಫುಲ್ ಬಾಗಿಲೆಲ್ಲ ಓಪನ್ ಮಾಡಿ
ಹ್ಞೂ ಹ್ಞೂ
ಮಂಗಳವಾರ ಶುಕ್ರವಾರ ಎರಡು ಟೈಮು ಹಾಕ್ಕೊತಾ ಇರ್ಬೋದು ಅಮಾವಾಸ್ಯೆ ಹುಣ್ಣಿಮೆಗೆಲ್ಲ.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಒಂದು ನಿಂಬೆಹಣ್ಣನ್ನ ಎಳೆ ತಗೊಂಡ್ಬಿಟ್ಟು ಸಾಯಂಕಾಲ ಆಗಲಿ ಹೊಡೆದ್ಬಿಟ್ಟು ಆ ಕಡೆ ಒಂದು ಈ ಕಡೆ ಬಿಸಾಕ್ಬೋದು.
ಹ್ಞೂ ಹ್ಞೂ ಹ್ಞೂ
ಆವಾಗ ಮನೆಗೆ ಯಾರು ಏನು ಮಾಡಿದ್ರು ಸರಿ ಅದು ಅವಾಗ ಅವಾಗ ಕ್ಲಿಯರ್ ಆಗ್ತಾ ಇರ್ತೈತೆ.
ಹ್ಞೂ
ಆ ಕಂಡ್ರಿಶ್ ಇಲ್ಲಿ ಮಾಟ ಮಂತ್ರ ಮಾಡ್ತಿರೋದಾಗ್ಲಿ ಏನೇ ಮಾಡ್ತಿದ್ರು ಒಂದೊಂದೇ ಒಂದೊಂದೇ ಇದಾಗ್ಬಿಡ್ತೈತೆ.
ಹ್ಞೂ ಹ್ಞೂ ಸೊ ಇದು ಪ್ರೊಟೆಕ್ಷನ್.
ಇನ್ನೊಂದು ಶನಿವಾರ ಟೈಮು ಕಲ್ಲುಪ್ಪು ತಗೊಂಡು ಹೋಗ್ಬಾರ್ದು ಮನೆಗೆ.
ಹ್ಞೂ
ಕಲ್ಲುಪ್ಪು ತಗೊಂಡು ಮನೆಗೆ ಹೋಗ್ಬಾರ್ದು.
ತಗೊಬರಬಾರ್ದಾ? ಓಕೆ.
ಆಮೇಲೆ ಎಣ್ಣೆ, ಸಾಂಬಾರು ಹಾಕೋದು ಎಣ್ಣೆ, ಅದು ಅಷ್ಟೇ ಎಣ್ಣೆ ತಗೊಂಡು ಬರಬಾರ್ದು ಮನೆಗೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಪ ಈ ಪರ್ಕೆ ಪರ್ಕೆ ತಗೊಂಡು ಹೋಗ್ಬಾರ್ದು.
ಹ್ಞೂ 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 ಪ್ರತಿ ಯಾವುದೇ ಶನಿವಾರ ಆದರೂ ಸರಿ, ಹ್ಞೂ ಹ್ಞೂ
ಮತ್ತು ಇದು ಕಬ್ಬಣ ಐಟಮ್ ಆಗಲಿ ಅದು ಮನೆಗೆ ತಗೊಂಡು ಹೋಗ್ಬಾರ್ದು. ಶನಿವಾರ ಟೈಮು ಯಾವುದೇ ಶನಿವಾರ ಇರಲಿ ಅವ್ರಿಗೆ ಏನೇ ಕೆಲಸ ಇದ್ದರೆ ಅದನ್ನು ಮನೆ ಒಳಗಡೆ ತಗೊಂಬರ್ಬಾರ್ದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಕ ಇದು ಸಾಸಿವೆ, ಕಪ್ಪು ಸಾಸಿವೆ ಇಲ್ಲ ಕಪ್ಪು ಎಳ್ಳು, ಇದೆಲ್ಲ ಮನೆಗೆ ತಗೊಂಬರ್ಬಾರ್ದು.
ಹ್ಞೂ ಕಪ್ಪು ವಸ್ತುಗಳು ಬೇಡ ಮನೆಗೆ ತರೋದು.
ಕಪ್ಪು ವಸ್ತುಗಳು ಶನಿವಾರ ದಿವಸ ಕರ್ಕೊಂಡು ತಗೊಂಬರ್ಬಾರ್ದು. ನೀವು ಬೇರೆ ಟೈಮ್ ಯಾವಾಗನ ತಗೊಂಬರ್ಬೋದು.
ಹ್ಞೂ ಹ್ಞೂ
ಯಾಕಂದರೆ ಆ ಯಪ್ಪನು ಪರಮಾತ್ಮನ ಅಂತಂದೆ ಆ ಯಪ್ಪನ ಅದರಲ್ಲಿ ಇರ್ತಾನೆ.
ಹ್ಞೂ ಹ್ಞೂ
ಆವಾಗ ಸ್ವಲ್ಪ ನಿಮಗೆ ಕಷ್ಟ ಆಗೋ ಚಾನ್ಸಸ್ ಇರ್ತೈತಿ.
ಓಕೆ.
ಶನೇಶ್ವರಂದು ಅದು ಎಲ್ಲ ಅಯ್ಯಪ್ಪನಿಗೆ ಇಷ್ಟ ಆಗಿರೋ ಐಟಮು.
ಹ್ಞೂ ಹ್ಞೂ ಹ್ಞೂ
ಆ ಅಯ್ಯಪ್ಪನ ಒಳ್ಳೆ ದಿವಸ ಬೇಕಾದ್ರೆ ನೀವು ಯಾವತ್ತನ್ನ ಕರ್ಕೊಂಬಂದು ಇಟ್ಕೊಬೋದು.
ಹ್ಞೂ
ಆ ದಿವಸ ಅಯ್ಯಪ್ಪನು ತುಂಬ ಇದ್ರಾಗಿರ್ತಾನೆ, ಪೂಜೆಗಳಲ್ಲಿ ಇರ್ತಾನೆ, ಸ್ವಲ್ಪ ಇದರಲ್ಲಿ ಇರ್ತಾನೆ, ಸ್ವಲ್ಪ ಕಷ್ಟ ಕೆಲ್ಸಗಳಿಗೂ ಎಲ್ಲ ತೊಂದರೆಗಳಾಗ್ತಿರ್ತದೆ.
ಹ್ಞೂ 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 ಸೂಪರ್, ಒಳ್ಳೆ tips ಇವು.
ಹ್ಞೂ
ಸೊ ವೀಕ್ಷಕರೇ, ಇದು nagaraj ಅವ್ರ ಕಡೆಯಿಂದ ರೆಗ್ಯುಲರಾಗಿ ಲಾಸ್ಟು ಶನೀಶ್ವರ ಸಂಬಂಧಪಟ್ಟಂತೆ ಒಂದು tips ಕೊಟ್ಟಿದ್ದರು. ಅವರ ದೋಷ, ಶನಿ ದೋಷಗಳಿದ್ದಾಗ ಈ ಥರ ಒಂದಷ್ಟು ಮಾಡ್ಕೊಳ್ಳಿ ಅಂತ ಅವ್ರದ್ದೊಂದು ವಿಡಿಯೋ ಮಾಡಿ ಹಾಕಿದ್ದೀವಿ. ಯಾರು ನೋಡಿಲ್ಲ ಅಂದರೆ ಬ ಹಿಂದೆ ಹೋಗಿ ಹಳೆ ವಿಡಿಯೋಗಳಲ್ಲಿ ಅವ್ರದ್ದು ನೋಡಿದಾಗ ಒಂದು ಒಳ್ಳೆ ಪರಿಹಾರ ಮಾರ್ಗ ಕೊಟ್ಟವ್ರೆ.
ಹ್ಞೂ.
ಸೇಮ್ ಅದೇ ಥರ ಈಗ ಇದೊಂದು tips ಕೊಟ್ಟವ್ರೆ. ಮನೆಗೆ ಪ್ರೊಡಕ್ಷನ್ನು, ಮನೆ ಒಳಗಡೆ ಯಾವುದೂ ನೆಗೆಟಿವ್ಗಳು ತೊಂದರೆ ಆಗದೇ ಇರೋ ಥರ ಇದನ್ನು ಬಳಸ್ಕೊಳ್ಳಿ. ಸೊ ಈ ವಿಡಿಯೋಗಳನ್ನ ಶೇರ್ ಮಾಡಿ ಅಂತ ಕೇಳ್ಕೊತೀವಿ, ಇನ್ನೊಂದಷ್ಟು ಜನಕ್ಕೆ ತಲುಪಲಿ ಇದು, ನಿಮ್ಮ ಕಡೆಯಿಂದನೂ ಒಳ್ಳೆ ಕಾರ್ಯ ನಡೀಲಿ. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ nagaraj ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.